ಸರ್, ಸಿಗಂದೂರು ಬ್ರಿಡ್ಜ್ ಓಪನಿಂಗ್ ತಾವು ಹೋಗಿಲ್ಲ ಸರ್, ಯಾಕೆ? ಇನ್ವಿಟೇಷನ್ ಮಾಡಿಲ್ಲ?
ಅವರು ನನ್ನನ್ನು ಇನ್ವೈಟೇ ಮಾಡಲಿಲ್ಲ. ಇನ್ವಿಟೇಷನಲ್ಲಿ ಹೆಸರು ಹಾಕೊಂಡಿದ್ದಾರೆ, ಆದರೆ ಇನ್ವೈಟ್ ಮಾಡಬೇಕಲ್ವಾ? ಈ ರಾಜ್ಯದ ಮುಖ್ಯಮಂತ್ರಿ ಯಾರು? ಆ? ಕರ್ನಾಟಕದಲ್ಲಿ ನಡೀತಾ ಇರೋದು ಫಂಕ್ಷನ್ನು, ಕರ್ನಾಟಕದಲ್ಲಿ ಸೇತುವೆ ನಿರ್ಮಾಣ ಆಗಿರೋದು, ಅದ್ರ ಉದ್ಘಾಟನೆ ಮಾಡಬೇಕಾದ್ರೆ ನನಗೆ ಕರಿಬೇಕಲ್ಲ. ಅದಕ್ಕೆ ನಾನು ಪ್ರತಿಭಟನೆ ಮಾಡಿ ಒಂದು ಲೆಟರ್ ಕೂಡ ಬರೆದಿದ್ದೀನಿ ಇವರಿಗೆ, ಯಾರವರು?
ನಿತಿನ್ ಗಡ್ಕರಿ.
ಗಡ್ಕರಿ, ನಿತಿನ್ ಗಡ್ಕರಿ ಅವರಿಗೆ ಪತ್ರ ಬರೆದಿದ್ದೀನಿ. ಈ ಮಾದೇವಪ್ಪ ಇದ್ದಾಗಲೇ, PWD minister ಆಗಿದ್ದಾಗಲೇ DPR ಆಗಿತ್ತು ಅದು.
KRDCಯಲ್ಲಿ.
KRDCಯಲ್ಲಿಂದ DPR ಆಗಿ ಅದು ದೊಡ್ಡ ಸೇತುವೆ ಅಂತ ಹೇಳಿ ನ್ಯಾಷನಲ್ ಹೈವೇಗೆ ಕೊಟ್ಟದು ಅದನ್ನು. ಸೊ ಅದಕ್ಕೆ ಹಾಗಂತೇಳಿ ಅವರೇ ಇದು, we are in the federal state, cooperative federalism ಅಂದ್ರೆ ಇದೇನಾ?
ನೀವು ನೋಡಿದ ಬಿಟ್ಟಿದ್ರೆ ಸರ್, PWD minister ಹೋಗಿದ್ದಾರೆ.
ನಮ್ಮ ಟ್ಯಾಕ್ಸ್ ಹಣ.
ಇಲ್ಲ, ಅವರು ಹೋಗಿಲ್ಲ. ಅವರು PWD minister ಹೋಗಿಲ್ಲ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಹೋಗಿಲ್ಲ, ಕನ್ಸರ್ನ್ಡ್ ಶಾಸಕರಿದ್ದಾರಲ್ಲ ಅವರೂ ಹೋಗಿಲ್ಲ. ನಾವು ಪ್ರತಿಭಟನಾರ್ಥವಾಗಿ ಹೋಗಿಲ್ಲ.
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.